ಭೀಮ ಕೋರೆಗಾವ್ ವಿಜಯೋತ್ಸವ ಅಂಗವಾಗಿ ಪ್ರಜಾ ವಿಮೋಚನಾ ಚಳುವಳಿಯಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಕಸಬಾ ಹೋಬಳಿ ನಡವತ್ತಿ ಕಾಲೋನಿ ಗ್ರಾಮದಲ್ಲಿ ಪ್ರಜಾ ವಿಮೋಚನಾ ಚಳುವಳಿ ಗ್ರಾಮ ಶಾಖೆ ಮತ್ತು ಅದ್ದೂರಿಗಾಗಿ ಭೀಮ ಕೋರೆಗಾವ್ ವಿಜಯೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಪ್ರಜಾ ವಿಮೋಚನಾ ಚಳುವಳಿ ರಾಜ್ಯಾಧ್ಯಕ್ಷ ಆನೇಕಲ್ ಕೃಷ್ಣಪ್ಪ, ರಾಜ್ಯ ಕಾರ್ಯದರ್ಶಿ ಆದೂರು ದೇವರಾಜು, ಬೆಂಗಳೂರು ವಿಭಾಗೀಯ ಜಿಲ್ಲಾ ಅಧ್ಯಕ್ಷರು ಎಸ್ಕೆ ಮಾದೇಶ್, ಬೆಂಗಳೂರು ಪೂರ್ವ ತಾಲೂಕು ಅಧ್ಯಕ್ಷ ಗಣೇಶ್, ಸಬ್ ಮಂಗಲ ರವಿ, ಹುಲಿಮಂಗಲ ರವಿ, ಬಸವರಾಜ್, ಪರಶುರಾಮ್, ವೆಂಕಟೇಶ್, ಮುನಿರಾಜು, ದೊಡ್ಡಬನಹಳ್ಳಿ ರವಿ ಮತ್ತು ನಡವತ್ತಿ ಗ್ರಾಮದ ರಾಜಪ್ಪ, ಮುನಿರಾಜು, ಗೋವಿಂದ ಸ್ವಾಮಿ ಭಾಗವಹಿಸಿದ್ದರು.
ಯಶೋದ, ಮುಂದಕ್ಕೆ ಬಾ. ಮನೆ.
ಸರ್, ಬನ್ನಿ. ಎಲ್ಲ ಈ ಕಡೆ ನೋಡಿ ಸರ್, ಈ ಕಡೆ.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಮಾನವೀಯತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ವಿಜಯೋತ್ಸವಕ್ಕೆ, ವಿಜಯೋತ್ಸವಕ್ಕೆ, 30,000 ಜನ ಸೈನಿಕರ ಸದೆ ಬಡಿದ ಕೋರೆಗಾಂವ್ ವಿಜಯೋತ್ಸವ, ಕೋರೆಗಾಂವ್ ವಿಜಯೋತ್ಸವಕ್ಕೆ.
ಏನು ಇವತ್ತು ಪ್ರಜಾ ವಿಮೋಚನಾ ಚಳವಳಿ ಹೊಸಕೋಟೆ ತಾಲೂಕಿಗೆ ವ್ಯಾಪ್ತಿಗೆ ಬರ್ತಕ್ಕಂಥ ನಡವತ್ತಿ ಗ್ರಾಮದಲ್ಲಿ ಇವತ್ತು 207ನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಅಂಗವಾಗಿ ಈ ಗ್ರಾಮಸ್ಥರೆಲ್ಲರೂ ಸೇರಿ ಪ್ರಜಾ ವಿಮೋಚನಾ ಚಳವಳಿಯ ಶಾಖೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಭೀಮ ಸ್ವಾಗತವನ್ನು ಕೋರ್ತೇನೆ. ಬಹುಶಃ ಪ್ರಜಾ ವಿಮೋಚನಾ ಚಳವಳಿ ಎಲ್ಲ ಜಿಲ್ಲಾ ತಾಲೂಕುಗಳಲ್ಲಿ ಕೂಡ ಶಾಖೆಗಳನ್ನು ವಿಸ್ತರಣೆ ಮಾಡೋದ್ರ ಮೂಲಕ ಈ ಹೊಸಕೋಟೆಯಲ್ಲಿ ಕೂಡ ಇವತ್ತು ಏನು ಶಾಖೆ ಉದ್ಘಾಟನೆ ಆಗಿದೆ. ಅನೇಕ ಗ್ರಾಮಗಳಿಗೆ ನಮ್ಮ ಪ್ರಜಾ ವಿಮೋಚನಾ ಚಳವಳಿಯ ಶಾಖೆಗಳನ್ನು ವಿಸ್ತರಣೆ ಮಾಡ್ತಕ್ಕಂಥ ಎಲ್ಲ ಕೆಲಸವನ್ನು ಇಲ್ಲಿನ ಜನತೆಗೆ ಇದೆ. ಅವರೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಈ ಶಾಖೆಗಳನ್ನು ವಿಸ್ತರಣೆ ಮಾಡೋದ್ರ ಮೂಲಕ ಇಲ್ಲಿನ ಸಮಸ್ಯೆಗಳಾದ ಮೂಲಭೂತ ಸಮಸ್ಯೆಗಳಾದ ವಿಶೇಷವಾಗಿ ನಿವೇಶನಗಳು, ಕುಡಿಯೋ ನೀರು, ವಿದ್ಯಾಭ್ಯಾಸ, ಇತರೆ ಅನೇಕ ಸಮಸ್ಯೆಗಳ ಪೂರಕವಾಗಿ ಸರ್ಕಾರದ ವಿರುದ್ಧ ಹೋರಾಟಗಳನ್ನು ಮಾಡೋದ್ರ ಮೂಲಕ ಪ್ರಜಾ ವಿಮೋಚನಾ ಚಳವಳಿ ಈ ಜನತೆಗೆ ಜಾತಿರಹಿತ ವರ್ಗ ಮಾಡಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಜನಾಂಗದ ಜಾತಿಯವರಿಗೆ ಸ್ಪಂದನೆ ಮಾಡಿ ಪ್ರಜಾ ವಿಮೋಚನಾ ಚಳವಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಯಲ್ಲಿ ನಾವು ಕೊಂಡೊಯ್ತಾ ಇದ್ದೀವಿ. ಇವತ್ತು ವಿಶೇಷವಾಗಿ ಇಡೀ ಭಾರತ ದೇಶದಲ್ಲೇ ಹೊಸ ವರ್ಷ ಅಂತ ಒಂದು ವರ್ಗ ಏನು IT BT ವರ್ಗ ರಾತ್ರಿ ಕುಣಿದು ಕುಪ್ಪಳಿಸಿದ್ದಾರೆ. ಬಹುಶಃ ಬೆಂಗಳೂರು ಒಂದರಲ್ಲೇ 1500 ಕೋಟಿಯಾಗಿದೆ. ಬೆಂಗಳೂರು ಒಂದರಲ್ಲೇ ಒಂದು ಭಾಗ ಆದರೆ, ಇನ್ನು ಮಧ್ಯಭಾಗದಲ್ಲಿರ್ತಕ್ಕಂಥ ಜನರು ಇವತ್ತು ಕೂಲಿಗಳನ್ನ ಮಾಡ್ತಕ್ಕಂಥ ಒಂದು ಭಾಗ ಆದರೆ, ಇನ್ನು ವಿಶೇಷವಾಗಿ ಚಳುವಳಿಗಾರರು, ಇಡೀ ಭಾರತ ದೇಶದಲ್ಲಿ ಚಳುವಳಿಗಾರರು ಇವತ್ತು ಏನು ಅಖಂಡ ಏನು ಇವತ್ತು 207ನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಇವತ್ತು ಇಡೀ ದೇಶಾದ್ಯಂತ ಮಹಾರಾಷ್ಟ್ರದಲ್ಲಿ ಲಕ್ಷಾಂತರ ಜನರು ಸೇರಿ ಇವತ್ತು ಹೋರಾಟಗಾರರು ಆಚರಣೆ ಮಾಡ್ತಕ್ಕಂಥದ್ದು ಒಂದು ಭಾಗ. ಹಂಗಾಗಿ ಇವತ್ತು ವಿಶೇಷವಾಗಿ ಶೋಷಿತ ಸಮುದಾಯಗಳ ಮಹಿಳೆಯರು, ವಿದ್ಯಾರ್ಥಿಗಳು, ಯುವಕರು ಎಲ್ಲರೂ ಕೂಡ ಭಾಳ ಗಂಭೀರವಾಗಿ ಏನು ಭೀಮಾ ಕೋರೆಗಾಂವ್ ವಿಚಾರವನ್ನು ತಿಳ್ಕೊಳ್ಳೋದ್ರ ಮೂಲಕ, ನಮ್ಮ ನಡವಳಿಕೆಗಳನ್ನು ಬದಲಾವಣೆ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮ ಕುಟುಂಬಗಳ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಲಿ, ಆ ನಿಟ್ಟಿನಲ್ಲಿ ಎಲ್ಲರೂ ಆಲೋಚನೆಗಳನ್ನು ಮಾಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ಇವತ್ತು ಏನು ಈ ಜನತೆಗೆ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೆ ನಾನು ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಪ್ರಜಾ ವಿಮೋಚನಾ ಚಳುವಳಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಈ ದಿನ ಈ ನಾಡಿನ ಸಮಸ್ತ ಜನತೆಗೆ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಹಾಗೂ ವಿಶೇಷವಾಗಿ ದಲಿತ ಸಮುದಾಯಕ್ಕೆ ನನ್ನ ಒಂದು ಭೀಮಾ ಕೋರೆಗಾಂವ್ ವಿಜಯೋತ್ಸವನ ಈ ನಡವತಿ ಗ್ರಾಮದ ಮುಖಾಂತರ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಬಹುಶಃ ಮುಂದಿನ ದಿನಗಳಲ್ಲಿ ಸಂವಿಧಾನದ ಅಡಿನಲ್ಲಿ ಪ್ರಜಾ ವಿಮೋಚನಾ ಚಳುವಳಿ ನಡವತಿ ಗ್ರಾಮದ ಏನು ನಮ್ಮ ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳು ಏನು ನಮ್ಮ ಹಿಂದೆ ನಮ್ಮನ್ನು ಫಾಲೋ ಮಾಡಿ ಬಂದಿದ್ದಾರೆ, ಅವರಿಗೆ ಯಾವುದೇ ಯಾವುದೇ ಸಮಸ್ಯೆ ಇರಲಿ, ಕಂದಾಯ ಇರ್ಬೋದು, ವಿಶೇಷವಾಗಿ ನೀರಿನ ಸಮಸ್ಯೆ ಇರ್ಬೋದು, ವಿದ್ಯುತ್ ಸಮಸ್ಯೆ ಇರ್ಬೋದು, ನಿವೇಶನಗಳ ಸಮಸ್ಯೆ ಇರ್ಬೋದು, ಆ ಸಮಸ್ಯೆಗಳ ಪೂರಕವಾಗಿ ನಾವು ಅವರಿಗೆ ನಮ್ಮ ಚಳುವಳಿ ಮುಖಾಂತರ ಅವರಿಗೆ ಬಗೆಹರಿಸ್ಕೊಡುವಂಥ ಕೆಲಸ ನಾವು ಪ್ರಜಾ ವಿಮೋಚನಾ ಚಳುವಳಿ ವತಿಯಿಂದ ಮಾಡ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಏನಿ ದಿನ ವಿಶೇಷ ಅಂದರೆ 1818ರಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ವಿಚಾರನ ಎಲ್ಲೋ ಒಂದು ಕಡೆ ಈ ದೇಶದಲ್ಲಿ ಯಾರೂ ಕೂಡ ಗೊತ್ತಿರಲಿಲ್ಲ ಈ ವಿಚಾರ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾಳ ಪರಿಣಿತರು ವಿದ್ಯಾಭ್ಯಾಸದಲ್ಲಿ. ಹಾಗಾಗಿ ಅವರು ಲಂಡನ್ನಲ್ಲಿ ಒಂದು ಲೈಬ್ರರಿನಲ್ಲಿ ಓದುವಂಥ ಸಮಯದಲ್ಲಿ ರಾತ್ರಿ ಅವರಿಗೆ ಆ ಒಂದು ಬ್ರಿಟಿಷರು ಏನು ಸೇವ್ ಮಾಡಿರ್ತಾರೆ ಆ ಬುಕ್ಕನ್ನು ಓದ್ಬಿಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಆಗ ಅವ್ರಿಗೆ ಗೊತ್ತಾಗುತ್ತೆ, ಹೋ ನನ್ನ ಜನ ಮಹಾರ್ ಜನ ಈ ಥರ ಇದ್ದರು ಮಹಾರಾಷ್ಟ್ರದಲ್ಲಿ, ಅವರು ಕೇವಲ 500 ಜನ 30,000 ಸೈನಿಕರನ್ನ ಸದೆ ಬಡ್ದಂತಹ ದಿನ ಅಂತೇಳಿ ಅವ್ರಿಗೆ ತನ್ನ ಮಹಾರ್ ಸಮುದಾಯದ ಬಗ್ಗೆ ಅತ್ಯಂತ ಸಂತೋಷಭರಿತವಾಗಿ ಅವರು ಬಂದು ಎಲ್ಲೇ ಇದ್ದರೂ ಜನವರಿ 1ಕ್ಕೆ ಅವರು ಹೊಸ ವರ್ಷಕ್ಕೆ ಬಂದು ಅಲ್ಲಿ ನಮನ, ಆ ಸ್ಮಾರಕಕ್ಕೆ ನಮನ ಸಲ್ಲಿಸೋಂಥ ಕೆಲಸ ಮಾಡ್ತಾರೆ. ಹಾಗಾಗಿ ನಾವೆಲ್ಲ ಇವತ್ತು ಹೆಮ್ಮೆ ಪಡುವಂಥ ದಿನ ಹಾಗೂ ವಿಶೇಷವಾಗಿ ದಲಿತ ಸಮುದಾಯಕ್ಕೆ ಇದು ಭೀಮಾ ಕೋರೆ ವಿಜಯೋತ್ಸವ ಅಂತೇಳಿ ನಾನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕಸಬಾ ಹೋಬಳಿ ನಡುವತ್ತಿ ಗ್ರಾಮದ ನಮ್ಮ PUC ಪದಾಧಿಕಾರಿಗಳ ಸಮ್ಮುಖದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಸಮಿತಿ ಅಧ್ಯಕ್ಷರು SK Madesh ಅಂತೇಳಿ. ಈ ಸುದಿನ 207ನೇ ಭೀಮಾ ಕೊರೆಗಾಂವ್ ವಿಜಯೋತ್ಸವವನ್ನು ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಭಾಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕಂತೇಳಿ ತಿಳಿಸಿದಂಥ ಸಂದರ್ಭದಲ್ಲಿ ನಡವತ್ತಿ ಗ್ರಾಮದ ನಮ್ಮ ರಾಜಪ್ಪನವರು, ಗೋವಿಂದ ಸ್ವಾಮಿ, ಮುನಿರಾಜು ಮತ್ತು ಅವರು ಬಳಗದವರೆಲ್ಲ ಸೇರಿ ನಮ್ಮ ಊರಿನಲ್ಲಿ ಇವತ್ತು ಗ್ರಾಮ ಶಾಖೆ ನೀವು ಮಾಡಬೇಕು, ಈ ಒಂದು ವಿಜಯೋತ್ಸವದ ಸ್ಮರಣೀಯವಾಗಿ ಮಾಡಬೇಕಂತ ಹೇಳಿದ್ರು. ಅದೇ ರೀತಿ ಅವರು ಇವತ್ತು ವಿಜೃಂಭಣೆಯಿಂದ ಮಾಡಿದ್ದಾರೆ. ಅವ್ರಿಗೆ ನಮ್ಮ ಪ್ರಜಾ ವಿಮೋಚನಾ ಚಳುವಳಿ ವತಿಯಿಂದ ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾದ ಆನೇಕಲ್ ಕೃಷ್ಣಪ್ಪ ಸಾಹೇಬರು ಹಾಗೂ ಆದೂರು ದೇವರಾಜವರು ಹಾಗೂ ಎಲ್ಲ ಪದಾಧಿಕಾರಿಗಳ ವತಿಯಿಂದ ಅವ್ರಿಗೆ ಶುಭಾಶಯಗಳನ್ನು ಕೊಡ್ತೇನೆ. ಆನೇಕಲ್ ತಾಲೂಕು ಮುಖಂಡರಾದಂಥ ಪರಶುರಾಮಣ್ಣವ್ರಿಗೂ ಸಹ ಸ್ವಾಗತ ಬಯಸ್ತಾ ಇದ್ದೀನಿ. ಹಾಗೆಯೇ ಆನೇಕಲ್ ತಾಲೂಕಿನ ಮತ್ತೊಬ್ಬ ಮುಖಂಡ ಸರ್ಮಂಗಲ ರವಿಯವರಿಗೂ ಸಹ ಸ್ವಾಗತ ಬಯಸ್ತಾ ಇದ್ದೀನಿ. ದಡ್ಬನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ನಮ್ಮ ಸಂಘಟನೆ ಮುಖಂಡರಾದಂಥ ರವಿಯಣ್ಣವ್ರಿಗೂ ಸಹ ಸ್ವಾಗತ ಬಯಸ್ತಾ ಇದ್ದೀವಿ. ಎಲ್ಲ ಮುಖಂಡರು ಮುಂದೆ ಬರಬೇಕು. ಕೃಷ್ಣಪ್ಪ ಸಾಹೇಬರು ಮಾತಾಡಬೇಕಂತ ಅವರಲ್ಲಿ ಕೇಳ್ತಾರೆ.
ಶಾಖೆ ಮತ್ತು 207ನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಣೆ ಮಾಡಿದ್ದೀರಿ. ಮತ್ತು ನಿಮ್ಮೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ವಿಶೇಷವಾಗಿ ಮಾಧ್ಯಮ ಮಿತ್ರರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಹಂತದ ಪದಾಧಿಕಾರಿಗಳಿಗೂ ಮಹಿಳೆಯರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈಗ ವಿಶೇಷವಾಗಿ ಇವತ್ತು ದಲಿತ ಸಮುದಾಯ ಇಡೀ ಭಾರತ ಖಂಡದಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಯಾಕೆ ಆಚರಣೆ ಮಾಡಬೇಕು? ಈಗ ಭೀಮಾ ಕೋರೆಗಾಂವ್ ವಿಚಾರ ಇಲ್ಲಿ ಹೆಚ್ಚು ಕಮ್ಮಿ ಒಂದು 5-6% ಬಿಟ್ಟರೆ ಅನೇಕರು ತಿಳ್ಕೊಳಲ್ಲ. ಸಮುದಾಯ ಇವತ್ತು 1 ಕೋಟಿಗಿಂತ ಹೆಚ್ಚು ಸಂಖ್ಯೆ ಜನಸಂಖ್ಯೆ ಇದ್ದೀವಿ.
ಆದರೂ ಕೂಡ ಇವತ್ತು ಆ ವಿಚಾರವನ್ನು ತಿಳ್ಕೊಳಲ್ಲ. ಆದರೆ ಬೆರಳೆಣಿಕೆಯಷ್ಟು ಜನ ಪ್ರಾಮಾಣಿಕವಾಗಿ ಇವತ್ತು ಇಡೀ ಭಾರತ ದೇಶದಲ್ಲಿ ಕೋಟಿ ಕೋಟಿ ಜನರು ಚಳುವಳಿಗಳಲ್ಲಿರ್ತಕ್ಕಂಥವ್ರು ಎಲ್ಲ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರ, ಭೀಮಾ ಕೋರೆಗಾಂವ್ ವಿಚಾರವನ್ನು ತಿಳ್ಕೊತಿದ್ದಾರೆ. ಅದೇ ರೀತಿ ನೀವು ತಿಳ್ಕೊಳೋದಕ್ಕೆ ಬಂದಿರೋದಕ್ಕೆ ಮತ್ತೊಮ್ಮೆ ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ. ಈಗ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಹೆಂಗಾಯ್ತು, ಎಲ್ಲಾಯ್ತು, ಇದರ ಹಿನ್ನೆಲೆ ಏನಂದ್ರೆ, ನಾವು 207ನೇ ವರ್ಷಕ್ಕೆ ಹಿಂದಕ್ಕೆ ಹೋಗೋಣ. 207 ವರ್ಷಗಳ ಹಿಂದಕ್ಕೆ ಹೋದಾಗ ದಲಿತರ ಸ್ಥಿತಿ ಅವತ್ತು ಏನಿತ್ತು? ದಲಿತರ ಸ್ಥಿತಿ ಅವತ್ತು ಯಾವ ರೀತಿ ಇತ್ತಂದ್ರೆ, ಮಧ್ಯಾಹ್ನ 2 ಗಂಟೆಗೆ ಬರಬೇಕಾಗಿತ್ತು ದಲಿತರು. ಬೇರೆ ಏನಾರ ಸಾಮಾನು ಪರ್ಚೇಸ್ ಮಾಡೋದಕ್ಕೆ, ಓಡಾಡೋದಕ್ಕೆ, ಬೀದಿಗಳಲ್ಲಿ ಬರೋದಕ್ಕೆ 12 ಗಂಟೆಗೆ ಬರಬೇಕಾಗಿತ್ತು. ಏ ಚೇರ್ ಎತ್ತಬೇಡ್ರಪ್ಪ, ಸೈಲೆಂಟ್ ಕುತ್ಕೊಳ್ಳಿ, ನಿಂತ್ಕೋ. ಈಗ ಬಾಂಬೆನಲ್ಲಿರ್ತಕ್ಕಂಥ ಪೇಶ್ವೆ ರಾಜರ ಆಡಳಿತ, ಎರಡನೇ ಬಾಜಿರಾಯ ಆಡಳಿತ ಹೆಂಗಿತ್ತಂದ್ರೆ, ಆಗ ಪ್ರಾಂತ್ಯವಾರು, ಇಡೀ ಭಾರತ ದೇಶದಲ್ಲಿ ಪ್ರಾಂತ್ಯವಾರ ಇತ್ತು. 207 ವರ್ಷಗಳಲ್ಲಿ ದಲಿತರ ಬದುಕು ಹೆಂಗಿತ್ತು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿರಲಿಲ್ಲ. ಆಗ ದಲಿತರು 12 ಗಂಟೆಗೆ ಬರಬೇಕಾಗಿತ್ತು. ಮತ್ತೆ ಸುಮ್ಮನೆ ಬರೋದಲ್ಲ, ಕಾಲಿಗೆ 2 ಪರಕೆಗಳನ್ನ ಕಟ್ಕೊಬೇಕಾಗಿತ್ತು, ಮಡಿಕೆ ಕತ್ತಿಗೆ ಹಾಕ್ಕೊಬೇಕಾಗಿತ್ತು, ಆಮೇಲೆ ಹರಿದೋಗಿರೋ ಬಟ್ಟೆ ಹಾಕ್ಕೊಬೇಕಾಗಿತ್ತು, ಮಹಿಳೆಯರು ಅರ್ಧ ಬಟ್ಟೆ ಹಾಕ್ಕೊಬೇಕಾಗಿತ್ತು. ಯಾವುದೇ ಒಡವೆ, ವಸ್ತ್ರ, ಆಸ್ತಿಗಳನ್ನ, ಆಮೇಲೆ ಎಜುಕೇಶನ್ನ ಏನೂ ಹೊಂದಂಗಿರಲ್ಲ ಅಂಥ ಸ್ಥಿತಿ. ಪರಕೆ ಯಾಕೆ ಕಟ್ಕೊಬೇಕು? ಹೆಜ್ಜೆಗಳನ್ನ ಅದು ಗುಡ್ಸ್ಕೊಂಡು ಹೋಗ್ಬೇಕು. ಮನು ಸಂವಿಧಾನ ಆವತ್ತಿನ ರಾಜರ ಆಡಳಿತ. ಹಂಗಾಗಿ ಪರಕೆಗಳನ್ನ ನಮ್ಮ ಹೆಜ್ಜೆ ಆ ಪರಕೆಗಳನ್ನ ಗುಡ್ಸ್ಕೊಂಡು ಹೋಗ್ಬೇಕಾಗಿತ್ತು ಮಧ್ಯಾಹ್ನ 12 ಗಂಟೆಗೆ. ಯಾಕಂದ್ರೆ ನಮ್ಮ ನೆರಳು ಭೂಮಿ ಮೇಲೆ ಬೀಳಂಗಿರ್ಲಿಲ್ಲ. ಆ ಭೂಮಿ ಮೇಲೆ ಬಿದ್ದರೂ ಕೂಡ ಅದರಲ್ಲಿ ನಡೆದಾಡ್ತಕ್ಕಂಥ ಅವರಿಗೆ ಮೈಲಿಗೆ ಆಗ್ತಾ ಇರ್ತಕ್ಕಂಥ ಅನ್ನೋ ಒಂದು ಕಟು ಸಂವಿಧಾನವನ್ನ, ಮನು ಸಂವಿಧಾನವನ್ನ ಅಂದಿನ ಕಾಲದಲ್ಲಿ ಮಾಡಿದ್ರು. ಆವತ್ತು ಈ ಸಮುದಾಯ ಲಕ್ಷಾಂತರ ಜನ ಇದ್ರೂ ಕೂಡ ಧ್ವನಿ ಇರಲಿಲ್ಲ, ಅಕ್ಷರ ಜ್ಞಾನ ಇರಲಿಲ್ಲ. ಆಗ ಏನಾಯಿತು? ಬ್ರಿಟಿಷ್ ಆಡಳಿತದವರು, ಬ್ರಿಟಿಷ್ನವರು ಭಾರತ ದೇಶಕ್ಕೆ ಬಂದಿದ್ರು. ಉತ್ತರ ಭಾರತವನ್ನ ಆಲ್ಮೋಸ್ಟ್ ಆಲು ಅವರು ಆಕ್ರಮಿಸ್ಕೊಂಡಿದ್ರು. ದಕ್ಷಿಣ ಭಾರತಕ್ಕೆ ಬಂದಿದ್ರು. 1817ನೇ ಇಸ್ವಿನಲ್ಲಿ ಮಹಾರ್ ಸೈನಿಕರು ಸುಮಾರು 500 ಜನ ಸೈನಿಕರು ಎರಡನೇ ಬಾಜಿರಾಯನ ಹತ್ರ ಹೋಗಿ ಕೇಳ್ತಾರೆ, ದಲಿತ ಸಮುದಾಯದ ಹೆಣ್ಣು ಮಕ್ಕಳನ್ನ ಮಾನಭಂಗ ಮಾಡ್ತಾ ಇದ್ರು. ಅವತ್ತು ಯಾರೂ ಕೂಡ ಧ್ವನಿಯನ್ನ ಎತ್ತಂಗಿರ್ಲಿಲ್ಲ. ದಲಿತರ ನೀವು ನಮಗೆ ನೀವು ಹುಟ್ಟಿರೋದೇ ನಮ್ಮ ಸೇವೆ ಮಾಡೋದಕ್ಕೆ ಅಂತ ಹೇಳ್ತಾ ಇದ್ರು. ಎರಡನೇ ಬಾಜಿರಾಯನ ಹತ್ರ ಹೋಗ್ತಾರೆ ಸಿದ್ದು ನಾಯಕ್ ನಾಕ ಮತ್ತೆ ಅವರ ತಂಡದವರು ಒಂದು 20-30 ಜನ ಯುವಕರು ಹೋಗಿ ಕೇಳ್ತಾರೆ, ಆತನಿಗೆ ಕೇಳ್ತಾರೆ. ಆವತ್ತಿನ ಏನು ರಾಜರು ಏನಿದ್ರು ಎರಡನೇ ಬಾಜಿರಾಯ ಅವನು ಕೇಳ್ತಾರೆ, ಇಲ್ಲ ನೀವು ಮಾಡ್ತಕ್ಕಂಥದ್ದು ಸರಿ ಇಲ್ಲ, ನಮ್ಮ ಹೆಣ್ಣು ಮಕ್ಕಳ ಮೇಲೆ ಮಾನಭಂಗಗಳನ್ನು ಮಾಡೋದನ್ನ ನೀವು ತಡಿಬೇಕು, ಮತ್ತೆ ನಮಗೆ ಓಡಾಡಲು ಇಲ್ಲಿ ಏನು ಕೆಲಸ ಕಾರ್ಯ ನಿರ್ವಹಣೆ ಮಾಡಲು ಬದುಕನ್ನು ಬದುಕೋದಕ್ಕೆ ಅವಕಾಶವನ್ನು ಕೊಡಬೇಕು ಅಂತ ಕೇಳ್ತಾರೆ. ಆಗ ಹೇಳ್ತಾನೆ ಎರಡನೇ ಬಾಜಿರಾಯ, ನಿಮ್ಮ ಹೆಣ್ಣು ಮಕ್ಕಳು ಇರೋದೇ ನಮಗಾಗಿ, ನಾವು ಸುಖ ಅನುಭವಿಸೋದಕ್ಕಾಗಿ, ನೀವು ಇರೋದೇ ನಮ್ಮ ಕೆಲಸಗಳನ್ನು ಮಾಡೋದಕ್ಕಾಗಿ, ಯಾವುದೇ ಕಾರಣಕ್ಕೂ ನಮ್ಮ ಸರಿ ಸಮಾನವಾಗಿ ನೀವು ಬರಂಗಿಲ್ಲ, ನೀವು ಯಾವುದೇ ಆಡಳಿತ ನಡೆಸಂಗಿಲ್ಲ, ಜೀವನ ನಿರ್ವಹಣೆ ಮಾಡಂಗಿಲ್ಲ ಅನ್ನೋ ಪ್ರಶ್ನೆಯನ್ನ ಆನ್ಸರನ್ನ ಸಿದ್ದನಾಕಗೆ ಹೇಳ್ಬಿಡ್ತಾರೆ. ಅದು ಹೇಳಿದ ನಂತರ 1817ನೇ ಇಸ್ವಿನಲ್ಲಿ ಹೋಗಿ ಕೇಳ್ತಾರೆ ಅವರು. ಈ ಪ್ರಶ್ನೆಗೆ ಆನ್ಸರನ್ನ ಅವ್ರು ಕೊಟ್ಬಿಡ್ತಾರೆ. ಸಿದ್ದನಾಕ ಮತ್ತೆ ಅವರ ತಂಡ ಇಡೀ ಆವತ್ತಿನ ಸಂದರ್ಭದಲ್ಲಿ ಎಲ್ಲ ಯುವಕರು, 15 ವರ್ಷ, 18, 20, 22 ವರ್ಷ ಯುವಕರು, ದಲಿತ ಯುವಕರು ರಕ್ತ ಕುದೀತಾ ಇರ್ತೈತೆ. ಅವರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಆವತ್ತಿನ ಸಂದರ್ಭದಲ್ಲಿ ಸಾಧ್ಯ ಆಗೋದಿಲ್ಲ, ಕಾದು ಕುಳಿತಿರ್ತಾರೆ. 1817ನೇ ಇಸ್ವಿನಲ್ಲಿ ಏನು ಬ್ರಿಟಿಷ್ ಆಡಳಿತರು ಬರ್ತಾರೆ, SS ಸ್ಟಂಡನ್ ಅಂತ ಬರ್ತಾರೆ. ಅವ್ರಿಗೆ ಹೆಂಗೋ ಗೊತ್ತಾಗುತ್ತೆ ಇವರು ಎರಡನೇ ಬಾಜಿರಾಯನ ವಿರುದ್ಧ ದಲಿತ ಸಮುದಾಯದವರು ದಂಗೆ ಏಳೋದಕ್ಕೆ ರೆಡಿ ಇದ್ದಾರೆ ಅಂತ. ಇವ್ರನ್ನ ನಮ್ಮ ಈ ದಲಿತ ಸಮುದಾಯದ ನಮ್ಮ ಭೇಟಿ ಮಾಡಿ ಚರ್ಚೆ ಮಾಡ್ತಾರೆ. ನೀವು ಎರಡನೇ ಬಾಜಿರಾಯನ ವಿರುದ್ಧ ನಮ್ಮ ಜೊತೆ ಸೇರಿ ಅವನ ಬಗ್ಗು ಬಡಿಯೋದಕ್ಕೆ ನೀವು ಸಿದ್ಧ ಅಂತ ಕೇಳ್ತಾರೆ. ಆಯ್ತು, ನಾವು ಸಿದ್ಧ ಆಗಿದ್ದೀವಿ ಅಂತ ಹೇಳ್ಬಿಡ್ತಾರೆ. 500 ಜನ ಆವತ್ತಿನ ಸಿದ್ದನಾಕ ತಂಡದ ದಲಿತ ಸಮುದಾಯದವರು ಅವರು ಎಲ್ಲ ಎಂಗೇಜ್ ಹುಡುಗರು. ಅವರಿಗೆ 500 ಜನಕ್ಕೆ ಏನು ಬ್ರಿಟಿಷ್ ಆಡಳಿತ ಸರ್ಕಾರಗಳು ವಿದ್ಯೆಯ ಏನು ಗನ್ನನ್ನ ಶೂಟ್ ಮಾಡ್ತಕ್ಕಂಥ ವಿದ್ಯೆಯನ್ನ ಕಲಿಸ್ಬಿಡ್ತಾರೆ. ಜನರನ್ನ ಶೂಟ್ ಮಾಡ್ತಕ್ಕಂಥ ವಿದ್ಯೆಯನ್ನ, ಗನ್ನುಗಳನ್ನು ಶೂಟ್ ಮಾಡ್ತಕ್ಕಂಥ ವಿದ್ಯೆಯನ್ನ ಕಲಿಸ್ಬಿಡ್ತಾರೆ. ಕಲಿಸಿದ ನಂತರ ಡೇಟು ಫಿಕ್ಸ್ ಮಾಡ್ತಾರೆ. 1817ರಲ್ಲಿ ಆವತ್ತು ಬಾಂಬೆನಲ್ಲಿ ಏನು ಹೋರಾಟ, 1818ನೇ ಇಸ್ವಿಗೆ ಹೋರಾಟ ಫಿಕ್ಸ್ ಆಗ್ಬಿಡುತ್ತೆ. 1817ನೇ ಇಸ್ವಿ ಡಿಸೆಂಬರ್ 30ನೇ ತಾರೀಕು, 31ನೇ ತಾರೀಕು ಅವರು ಏನು ಕಾಲ್ನಡಿಗೆ ಮೂಲಕ ಹೋಗ್ತಾರೆ. ಸಿದ್ದನಾಕ, ದಲಿತ ಸಮುದಾಯ ಮತ್ತೆ ಒಂದಷ್ಟು ಬ್ರಿಟಿಷ್ ಆಡಳಿತ ಸೈನ್ಯದವರು 20 ಕಿಲೋಮೀಟರ್ ನಡೀತಾರೆ. 20 ಕಿಲೋಮೀಟರು ಊಟ ಇಲ್ಲ. 20 ಕಿಲೋಮೀಟರ್ ನಡೆದು ಬೆಳಿಗ್ಗೆ 9 ಗಂಟೆಗೆ ಸಿಂಧೂ ನದಿ ಹತ್ರ ಹೋಗ್ತಾರೆ. ಅಲ್ಲಿ ಸಿಂಧೂ ನದಿ ಪಕ್ಕದಲ್ಲಿರ್ತಕ್ಕಂಥದ್ದೇ ಕೋರೆಗಾಂವ್, ಅದೊಂದು ಗ್ರಾಮ. ಆ ಗ್ರಾಮಕ್ಕೆ ಬೆಳಗ್ಗೆ 9 ಗಂಟೆಗೆ ಹೋಗ್ತಾರೆ. ಆಗಾಗಲೇ ಏನು ಎರಡನೇ ಬಾಜಿರಾಯನ ಒಂದು ತಂಡ ಅಲ್ಲಿ ಬೀಡು ಬಿಟ್ಟಿರುತ್ತೆ. ಅವ್ರು ಎಷ್ಟಿದ್ದಂದ್ರೆ 28,000 ಸೈನಿಕರಿದ್ರು. ಅದರಲ್ಲಿ 20,000 ಸೈನಿಕರು ಕುದುರೆಗಳಲ್ಲಿ ಬಂದಿದ್ರು, 8,000 ಸೈನಿಕರು ನಡ್ಕೊಂಡ್ ಬಂದಿದ್ರು. ಒಟ್ಟು 28,000 ಸೈನಿಕರು ಎರಡನೇ ಬಾಜಿರಾಯನ ತಂಡ. ದಲಿತ ಸಿದ್ದನಾಕನ ತಂಡ ಎಷ್ಟಿದ್ರು ಅಂದ್ರೆ ಕೇವಲ 500 ಜನ ಇದ್ರು. 500 ಜನ ಇದ್ರು. ಇವರಿಗೆಲ್ಲ ಮದ್ದು ಗುಂಡುಗಳನ್ನ ಪ್ರತಿಯೊಂದು ವ್ಯವಸ್ಥೆನ ಬ್ರಿಟಿಷ್ ಆಡಳಿತ ಮಾಡಿತ್ತು. ಯುದ್ಧ ಸ್ಟಾರ್ಟ್ ಆಗುತ್ತೆ. ಆ ಯುದ್ಧದಲ್ಲಿ ಸುಮಾರು 500 ಜನ 5,000 ಜನ ಎರಡನೇ ಬಾಜಿರಾಯನ ಏನು ಅಲ್ಲಿನ ಸೈನಿಕರು ಸಾವಾಗ್ತಾರೆ. ಅನೇಕರು ಹೊರಗ ಓಡೋಗ್ಬಿಡ್ತಾರೆ. ನಂತರ ನಮ್ಮ ಸಿದ್ದನಾಕನ ತಂಡದ 500 ತಂಡದಲ್ಲಿ ಸಿದ್ದನಾಕ ಸೇರಿ 22 ಜನ ಸಾವನ್ನಪ್ತಾರೆ. ಆ ಸಾವನ್ನಪ್ಪದ ದಿವಸ 1818ನೇ ಜನವರಿ 1ನೇ ತಾರೀಕು ಅಲ್ಲಿ ಫ್ಲಾಗನ್ನ ಬ್ರಿಟಿಷ್ ಆಡಳಿತ ವಿಜಯೋತ್ಸವನ ಫ್ಲಾಗನ್ನ ಆಯ್ಸ್ ಮಾಡ್ತಾರೆ. ಅದಾದ ನಂತರ 1921ನೇ ಇಸ್ವಿನಲ್ಲಿ ಏನು ಅಲ್ಲಿ ಕೋರೆಗಾಂವದಲ್ಲಿ ಏನು ಬ್ರಿಟಿಷ್ ಆಡಳಿತನವರು ನಮ್ಮ ಸಿದ್ದನಾಕನ ತಂಡದ 22 ಜನ ಮರಣ ಹೊಂದಿರ್ತಾರೆ. ಅವರ ಎಲ್ಲರ ಹೆಸರುಗಳನ್ನು ಕೆತ್ತಿ ಅಲ್ಲಿ ವೀರಸೌಧವನ್ನು ಕಟ್ಟಿ ವಿಜಯ ಸ್ತಂಭವನ್ನು ಸ್ಥಾಪನೆ ಮಾಡ್ತಾರೆ. ಅಲ್ಲಿ 22 ಕುಶಾಲ ತೋಪುಗಳನ್ನು ಗೌರವಾರ್ಥವಾಗಿ ಅದು ಶೂಟ್ ಮಾಡಿ ಅಲ್ಲಿ ಎಲ್ಲರ ಹೆಸರನ್ನು ಕೆತ್ತಿ ಅದು ಸುಮಾರು 65 ಅಡಿ ವಿಜಯ ಸ್ತಂಭನ ಸ್ಥಾಪನೆ ಮಾಡ್ತಾರೆ ಬ್ರಿಟಿಷ್ ಆಡಳಿತ. 1922ನೇ ಇಸ್ವಿಗೆ ಮಾಡ್ತಾರೆ. ಅದಾದ ನಂತರ 21ಕ್ಕೆ ಮಾಡ್ತಾರೆ. ಬಾರಟ್ಲಾಗೆ ಹೋಗ್ತಾರೆ ವಿದ್ಯಾಭ್ಯಾಸ ಮಾಡೋದಕ್ಕೆ. ಆ ವಿದ್ಯಾಭ್ಯಾಸ ಮಾಡೋದಕ್ಕೆ ಹೋದ ನಂತರ ಅಲ್ಲಿ ಲೈಬ್ರರಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಬ್ರಿಟಿಷ್ ಆಡಳಿತ ಭಾರತದಲ್ಲಿ ಏನೆಲ್ಲ ದಾಳಿಗಳು ಮಾಡಿದ್ರು, ಅವರ ಕುರುಹುಗಳು ಏನು, ಅದೆಲ್ಲವನ್ನ ಸ್ಟಡಿ ಮಾಡ್ತಾರೆ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಲ್ಲಿ ಪುಸ್ತಕ ಸಿಗುತ್ತೆ. 1818 ಜನವರಿ 1ನೇ ತಾರೀಕು ಏನು ಕೋರೆಗಾಂವ್ ವಿಜಯೋತ್ಸವನ ಏನಾಯಿತು ಅದು ಸಿಗುತ್ತೆ. ಅದಾದ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 5 ವರ್ಷಗಳ ಕಾಲ ಅದನ್ನು ಸಂಪೂರ್ಣವಾಗಿ ಸ್ಟಡಿ ಮಾಡ್ತಾರೆ, ಓದ್ತಾರೆ. ಅದುವರೆಗೂ ಯಾರಿಗೂ ಗೊತ್ತಿಲ್ಲ, ಅಥವಾ ಗೊತ್ತಿದ್ರು ಯಾರು ಆ ವಿಚಾರವನ್ನು ತಂದಿಲ್ಲ. ಆದ ನಂತರ 5 ವರ್ಷ ಸ್ಟಡಿ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಾಂಬೆಗೆ ಬಂದಾಗ 1927ನೇ ಇಸ್ವಿಗೆ ಮೊಟ್ಟ ಮೊದಲನೇ ಬಾರಿಗೆ ಆ ಸ್ಥಳಕ್ಕೆ ಹೋಗ್ತಾರೆ. 65 ಅಡಿ ಇದ್ದಂಥ ಏನು ಆ ವಿಜಯ ಸ್ತಂಭ ಎಲ್ಲ ಮುಚ್ಚೋಗಿರುತ್ತೆ, ಹಾಳಾಗಿರುತ್ತೆ. ಅದನ್ನು ಎಲ್ಲವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕ್ಲೀನ್ ಮಾಡಿ, ಆ ನಂತರ ಅವತ್ತು ಏನು 1927 ಜನವರಿ 1ನೇ ತಾರೀಕು ಮೊಟ್ಟ ಮೊದಲನೇ ಬಾರಿಗೆ 109 ವರ್ಷ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರಾರು ಜನರಲ್ಲಿ ಅಲ್ಲಿ ಹೋಗಿ ದೀರ್ಘದಂಡವನ್ನ ನಮಸ್ಕಾರವನ್ನ ಮಾಡ್ತಾರೆ. ಅಂದಿನಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬದುಕಿರೋವರೆಗೂ ಕೂಡ ಪ್ರತಿ ವರ್ಷ ಭಾರತ ದೇಶದಲ್ಲಿ ಎಲ್ಲೇ ಇದ್ರೂ ಕೂಡ ಅಲ್ಲಿಗೆ ವಿಜಯ ಕೋರೆಗಾಂವ್ಗೆ ಹೋಗಿ ನಮನವನ್ನ ಸಲ್ಲಿಸ್ತಾ ಇದ್ರು. ಹಂಗಾಗಿ ಇದು ಒಂದು ಭಾಗ. ಆದರೆ ನಂತರ ಏನಾಯಿತು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ವಿಚಾರವನ್ನು ತಂದರು. ಆಮೇಲೆ ಈ ವಿಜಯ ಭೀಮಾ ಕೋರೆಗಾಂವ್ ವಿಚಾರ ಇಡೀ ಭಾರತ ದೇಶದಲ್ಲ, ಇಡೀ ಪ್ರಪಂಚದಲ್ಲೇ ಕೂಡ ಯಾರೂ ಕೂಡ ಇಂಥ ಹೋರಾಟವನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ. ದಲಿತ ಸಮುದಾಯ ಅಂದನೇ ಆವತ್ತೇ 28,000 ಜನನ ಸೋಲಿಸಿದಾರೆ ಅಂದ್ರೆ ದಲಿತ ಸಮುದಾಯ ಅಷ್ಟು ಸುಲಭ. ಅತ್ಯಂತ ಪ್ರಾಮಾಣಿಕ ಒಂದು ಶೌರ್ಯವನ್ನ ಹೊಂದಿರತಕ್ಕಂಥ ಈ ಸಮುದಾಯ ಇವತ್ತೇನಾಗ್ತಾ ಇದೆ, ಲಕ್ಷ ಲಕ್ಷ ಹಣವನ್ನ ಖರ್ಚು ಮಾಡಿ ದೇವಸ್ಥಾನಗಳಿಗೆ ಹೋಗ್ತಾರೆ, ಲಕ್ಷ ಲಕ್ಷ ಹಣ ಖರ್ಚು ಮಾಡಿ 1ನೇ ತಾರೀಕು ಎಂಜಾಯ್ ಮಾಡ್ತಾರೆ. ಅನೇಕರಿದ್ದಾರೆ, ನಾನು ಗಮನಿಸಿದ್ದೇನೆ. ಮಹಿಳೆಯರು, ನಮ್ಮ ಹೆಣ್ಣುಮಕ್ಕಳು ಪ್ರತಿ ಸಾವಿರಾರು ರೂಪಾಯಿ ಹಣವನ್ನು ಖರ್ಚು ಮಾಡಿ ದೇವಸ್ಥಾನಗಳಿಗೆ ಹೋಗ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ 1 ರೂಪಾಯಿ ಹಣನೂ ಖರ್ಚು ಮಾಡಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲೆಲ್ಲಿ ಹೋದ್ರು ಅಥವಾ ಅವರು ಮರಣ ಎಲ್ಲಿ ಹಪ್ಪಿದ್ರು, ವಿಜಯ ಕೋರೆಗಾಂವ್ ಎಲ್ಲಿದೆಯೋ ಎಲ್ಲಿ ಕೂಡ ಬೆರಳೆಣಿಕೆಯಷ್ಟು ಬಿಟ್ರೆ, ಹೋರಾಟಗಾರರು ಬಿಟ್ರೆ ದಲಿತ ಸಮುದಾಯದ ಸಾಮಾನ್ಯ ಜನರು, ಹಣವನ್ನ ಮಾಡ್ತಕ್ಕಂಥವ್ರು, ಉದ್ದಿಮೆದಾರರು, ಇವರು ಯಾರು ಕೂಡ ಎಲ್ಲಿ ಕೂಡ ಹೋಗ್ತಾ ಇಲ್ಲ. ಇದು ದುರಂತ, ಇದು ದುರಂತ. ನಾನು ಇವತ್ತಿನ ಅವರ ಸಂವಿಧಾನ ಜಾರಿಯಾಗಿ 75ನೇ ವರ್ಷದಲ್ಲಿದ್ದೀವಿ. ಇವತ್ತು ಕೂಡ ಅಸ್ಪೃಶ್ಯತೆ ತಾಂಡವಾಡ್ತಾ ಇದೆ. ಎಲ್ಲೋ ಸಿಟಿ ಹತ್ರ ಪರವಾಗಿಲ್ಲ, ನೀವು ಗ್ರಾಮೀಣ ಭಾಗಗಳಲ್ಲಿ ಹೋಗಿ, ಗ್ರಾಮೀಣ ಭಾಗಗಳಲ್ಲಿ ಹೋದ್ರೆ ಅಸ್ಪೃಶ್ಯತೆ ತಾಂಡವಾಡ್ತಾ ಇದೆ. ದೇವಸ್ಥಾನಕ್ಕೆ ಬಿಡ್ತಾ ಇಲ್ಲ, ನಿಮ್ಮ ಹೋಟೆಲ್ಗೆ ಬಿಡ್ತಾ ಇಲ್ಲ. ಅಥವಾ ನಿನ್ನೆ ಮೊನ್ನೆ ಒಂದು ಪತ್ರಿಕೆಯಲ್ಲಿ ಓದಿದೆ, ಒಬ್ಬ ಪ್ರೊಫೆಸರ್, PhD ಓದಿರ್ತಕ್ಕಂಥ ದಲಿತ ಪ್ರೊಫೆಸರ್ ಅವರು ಮೈಸೂರಲ್ಲಿ ಹೇಳ್ತಾರೆ, ನನಗೆ ಬಾಡಿಗೆ ಮನೆ ಕೇಳಿದ್ರೆ ಬಾಡಿಗೆ ಮನೆ ಕೊಡ್ತಾ ಇಲ್ಲ, ಜಾತಿ ಕೇಳ್ತಾರೆ ಅಂತಾರೆ. PhD ಮಾಡಿರ್ತಕ್ಕಂಥವ್ರು.
ಆ ರೀತಿ ಇವತ್ತು ಜಾತಿ ವ್ಯವಸ್ಥೆ ಈ ರೀತಿ ಇದೆ. ನಿಮಗೆ ಸಾವಿರ ಸಾವಿರ ಎಷ್ಟೇ ದೇವಸ್ಥಾನಗಳು ದೇವರುಗಳಿದ್ರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ ಬದಲಾವಣೆ ಆಗೋದಿಲ್ಲ. ಮನುವಾದಿಗಳು ನಮ್ಮನ್ನ ಗುಲಾಮರಾಗಿಯೇ ಇರಬೇಕು ಅಂತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಅವರ ವಿಚಾರಗಳು, ಅವರ ಹೋರಾಟಗಳು, ಅವರ ಸಂವಿಧಾನ, ನಾವು ಕೂಡ ಈ ದೇಶದಲ್ಲಿ ಪ್ರಾಮಾಣಿಕವಾದ ಜೀವನ, ಸಮಾನಾಂತರವಾದ ಜೀವನ, ಆರ್ಥಿಕ ಸಬಲತೆಯನ್ನ ಕಾಣಬೇಕು, ಈ ಎಲ್ಲವನ್ನು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ನನ್ನ ಒಂದು ಕರೆ, ಅಟ್ಲೀಸ್ಟ್ ಮುಂದಿನ ದಿನಗಳಲ್ಲಿ ಮಹಿಳೆಯರನ್ನ ಒಗ್ಗೂಡಿಸ್ಬೇಕಾಗತ್ತೆ. ಇವತ್ತು ಈ ಕಾಲೋನಿನಲ್ಲಿ ಎಷ್ಟು ಜನ ಇದ್ದಾರೆ? ಇಲ್ಲಿ ಜಾಗ ಇರಬಾರ್ದಾಗಿತ್ತು, ಅಷ್ಟು ಜನ ತುಂಬಬೇಕಾಗಿತ್ತು. ನೀವೇನಾದ್ರೂ ಇನ್ನು ಮುಂದಿನ ದಿನಗಳಲ್ಲಾದ್ರೂ ಕೂಡ ಚಳವಳಿಗೆ ಬರದೇ ಇದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರೆಗಳನ್ನ ತಿಳ್ಕೊಂಡಿಲ್ಲ ಅಂದ್ರೆ, ಅಥವಾ ದಲಿತ ಸಮುದಾಯಕ್ಕೆ ಹೋರಾಟ ಮಾಡಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳು ಸಾವಿತ್ರಿಬಾಯಿ ಫುಲೆ, ಸಾವಿತ್ರಿಬಾಯಿ ಫುಲೆ 3ನೇ ತಾರೀಕು ದೊಡ್ಡಬಳ್ಳಾಪುರದಲ್ಲಿ ಬಹುದೊಡ್ಡ ಕಾರ್ಯಕ್ರಮವನ್ನ ಪ್ರಜಾ ವಿಮೋಚನಾ ಚಳವಳಿಯವರು ಆಯೋಜನೆ ಮಾಡಿದರೆ. ಸಾವಿತ್ರಿಬಾಯಿ ಫುಲೆ SC ಅವರಲ್ಲ, ಅವರು ಹಿಂದುಳಿದ ಜಾತಿಗೆ ಸೇರಿರ್ತಕ್ಕಂಥ ಅವರ ಗಂಡ ಜ್ಯೋತಿ ಬಾಪುಲೆ ಅವರು ಸೇರಿದಂತೆ ಅಂದು ಅಕ್ಷರ ಜ್ಞಾನವನ್ನ ದಲಿತ ಸಮುದಾಯಕ್ಕೆ ಕೊಟ್ಟಿದ್ದಾರೆ. ಆವತ್ತು ಇದೇ ಹಿಂದೂಗಳು ಅಂತ ಏನ್ ಹೇಳ್ತಾರೆ ಅವರು ಅವರಿಗೆ ಕಿರುಕುಳವನ್ನು ಕೊಟ್ಟಿದ್ದಾರೆ. ನಾನು ಕೇಳ್ತೇನೆ, ಈ ರಾಜ್ಯದಲ್ಲಿ ಎಲ್ಲ ರಾಜಕೀಯ ಪಕ್ಷಗಳವರು ಕೂಡ ಒಬ್ಬ ರಾಜಕೀಯ ಪಕ್ಷದ ನೇತಾರರು ಅಸ್ಪೃಶ್ಯತೆ ನಿರ್ಮೂಲನೆಗಾಗಿ ಒಂದೇ ಒಂದು ಹೋರಾಟವನ್ನ ಮಾಡಿಲ್ಲ, ಇದುವರೆಗೂ ಮಾಡಿಲ್ಲ. ಇವತ್ತು ಚುನಾವಣೆಗಳು ಬಂದ್ರೆ ನಡುಬಗ್ಗಿಸಿ ನಿಮಗೆ ನಮಸ್ಕಾರ ಹಾಕೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ಹಕ್ಕು ಅದು ನಿಮಗೆ. ಇವತ್ತು 1000 ಕೋಟಿಗಿರೋನು ಚುನಾವಣೆಗೆ ಬಂದ್ರೆ ನಮಸ್ಕಾರ ಬಗ್ಗಿ ನಿಮಗೆ ಬಗ್ಗಿ ನಮಸ್ಕಾರ ಹಾಕಿ ನಡುಬಗ್ಗಿಸಿ ಕೇಳ್ತಾನೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಶಕ್ತಿ ನಮಗೆ. ಹಂಗಾಗಿ ಕಾಂಗ್ರೆಸ್ ಮೊನ್ನೆ ಏನು ಬೆಳಗಾಮಲ್ಲಿ ಒಂದು ಸಮಾವೇಶ ಮಾಡ್ತು, ಬಹುಶಃ ಅದು ಅಲ್ಲಿ ಮಾಜಿ ಪ್ರಧಾನಿ ಒಬ್ಬರು ಸತ್ತೋದ್ರು ಮನಮೋಹನ್ ಸಿಂಗ್, ಅದು ಸ್ಟಾಪ್ ಮಾಡಿದ್ರು. ಆದ್ರೆ ಗಾಂಧಿ ಅಲ್ಲಿ ಏನಕ್ಕೆ ಸಮಾವೇಶ ಮಾಡಿದ್ರು ಗೊತ್ತಾ ನಿಮಗೆ? 1924ರಲ್ಲಿ ಗಾಂಧಿಯವರು ಬಂದು ಅಲ್ಲಿ ಆ ಪಕ್ಷದ ಸಮಾವೇಶ ಮಾಡಿದ್ರು ಅನ್ನೋ ಸಂಕೇತಿಕವಾಗಿ ಅವರು ಮಾಡಿದ್ರು. ಆದ್ರೆ ಅದೇ ಬೆಳಗಾಂಗೆ ನಿಪ್ಪಾಣಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಕೇಸಿನ ಪ್ರಕರಣದಲ್ಲಿ ಬಂದಿದ್ರು. ನಿಪ್ಪಾಣಿಗೆ ಅವರು ಬಂದಿದ್ದು 100 ವರ್ಷ ಆಯಿತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆದರೆ ಕಾಂಗ್ರೆಸ್ನವರು 20 ಕೋಟಿ ಜನರ ಹಣವನ್ನ, ತೆರಿಗೆ ಹಣವನ್ನ ಖರ್ಚು ಮಾಡಿದ್ರು. ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜ್ಞಾಪಕಾರ್ಥವಾಗಿ ಒಂದೇ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಲ್ಲ?
ಹಂಗಾಗಿ ಇವತ್ತು ಯಾವುದೇ BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ದಳ ಇರ್ಬೋದು, ನಮ್ಮ ಕರ್ನಾಟಕ ಪಕ್ಷದಲ್ಲಿ ಇವರೆಲ್ಲರೂ ಕೂಡ ದಲಿತರ ವಿರುದ್ಧನೇ ಇದ್ದಾರೆ, ಅಸ್ಪೃಶ್ಯತೆಯ ಪರವಾಗಿದ್ದಾರೆ. ಅಸ್ಪೃಶ್ಯತೆಯ ವಿರುದ್ಧ ಏನು ಭಾವಚಿತ್ರವನ್ನ ಇಟ್ಕೊಳ್ಳೋದಕ್ಕೆ ಅರ್ಹತೆನೇ ಇಲ್ಲ. ಆದರೆ ಡೋಂಗಿಗಾಗಿ, ದಲಿತರ ಒಂದು ಮತಕ್ಕಾಗಿ ಈ ಐಡಿಯಾಗಳನ್ನ ಮಾಡ್ತಾ ಇದ್ದಾರೆ. ಹಂಗಾಗಿ ನನ್ನ ಸಲಹೆ, ಮುಂದಿನ ದಿನಗಳಲ್ಲಾದರೂ ಕೂಡ ದಲಿತ ಸಮುದಾಯದವರು ನಿಮ್ಮ ಮೂಢನಂಬಿಕೆಗಳನ್ನು ಹೊರಗಿಟ್ಟು ನೀವು ವೈಜ್ಞಾನಿಕವಾಗಿ ವಿಚಾರದ ಕಡೆಗೆ ಬಂದು ನಿಮ್ಮ ಬದುಕುಗಳನ್ನು ಬದಲಾವಣೆ ಮಾಡೋದಕ್ಕೆ, ಇಂದಿನ ಪೀಳಿಗೆಯನ್ನು ಬದಲಾವಣೆ ಮಾಡೋದಕ್ಕೆ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನ ತಿಳ್ಕೊಳ್ಳಿ, ಹೋರಾಟಗಳಲ್ಲಿ ಭಾಗವಹಿಸಿ. ಆಗ ಮಾತ್ರ ನೀವು ಇಂದಿನ ನೆಕ್ಸ್ಟ್ ಮುಂದಿನ ಪೀಳಿಗೆಗೆ ಅತ್ಯುನ್ನತವಾದ ಒಂದು ವಿಚಾರಧಾರೆಗಳನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತೆ, ಅಥವಾ ಆರ್ಥಿಕ ಸಬಲತೆಯನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ದಲಿತ ಸಮುದಾಯದ ಕೇರಿಗಳಲ್ಲಿ ಹೋಗಿ ನೋಡಿ ಅವರ ಪರಿಸ್ಥಿತಿ ಹೆಂಗಿದ್ದಾರೆ. ಕಾರಣರಲ್ಲ, 20 ಸಾರಿ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ತಾನೆ, ಬದುಕು ಬದಲಾವಣೆ ಆಗಿದೆಯಾ? ಅವ್ರ ಮನೆಗೆ ಹೋಗಿ ನೋಡಿ, ಅವ್ರ ಮಕ್ಕಳ ಪರಿಸ್ಥಿತಿ ನೋಡಿ, ಬದುಕು ಬದಲಾವಣೆ ಆಗಿದೆಯಾ? ಆಗುತ್ತಾ? ಇನ್ನು 100 ವರ್ಷ ನೀವು ಹಾಕಿ ಮಾಲೆಗಳನ್ನ, ಆಗುತ್ತಾ? ಆಗಲ್ಲ. ನೀವು ಈಗಲಾದರೂ ಎಚ್ಚೆತ್ಕೊಂಡು ಮನೆಯಲ್ಲಿ ವೈಜ್ಞಾನಿಕ ಪೂರ್ವಕವಾಗಿ ಚಿಂತನೆ ಮಾಡಿಲ್ಲ ಅಂದರೆ, ನಿಮ್ಮ ಮಕ್ಕಳಿಗೆ ಉತ್ತಮವಾದ ವಿದ್ಯಾಭ್ಯಾಸವನ್ನು ಕೊಟ್ಟಿಲ್ಲ ಅಂದರೆ, ನಿಮ್ಮ ಬದುಕುಗಳು ಇನ್ನು 100 ವರ್ಷ ಹೋಗಲಿ, 200 ವರ್ಷ ಹೋಗಲಿ, ಬದುಕು ಬದಲಾವಣೆ ಆಗೋದೇ ಇಲ್ಲ. ನಾನೊಬ್ಬ ಪಕ್ಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಾದಿಯಾಗಿ ನಾನು ಯಾವುದೇ ದೇವಸ್ಥಾನಕ್ಕೆ ಹೋಗಲ್ಲ, ಯಾವುದೇ ದೇವಸ್ಥಾನದ ಪೂಜೆಯನ್ನು ಇದುವರೆಗೂ ಮಾಡಿಲ್ಲ ನಾನು. ಇದು 6% ಇರ್ತಕ್ಕಂಥ ಶೂದ್ರರು, ದಲಿತರು, ಹಿಂದುಳಿದ ವರ್ಗದವ್ರನ್ನ ಎಲ್ಲ ಹಣವನ್ನು ಲೂಟಿ ಮಾಡ್ತಾ ಇದ್ದಾರೆ. ನಾವು ಟಿವಿಗಳಲ್ಲಿ ನೋಡ್ತೀವಿ, ಇವತ್ತು ಶಾಸ್ತ್ರ, ಈ ಥರ ಪೂಜೆ ಮಾಡಿದ್ರೆ ಹಿಂಗಾದ್ರೆ ನೀವು ಬದಲಾವಣೆ ಆಗ್ಬಿಡ್ತೀರಿ, ಹಣ ಬಂದ್ಬಿಡುತ್ತೆ, ಹಿಂಗೆ ಮಾಡ್ಬೇಕು ಪೂಜೆ. ನಾನು ಮನೆ ಕರೆದಾಗ ಯಾವ ಪುರೋಹಿತನೂ ಮನೆಗೆ ಕರೆಸಿಲ್ಲ, ನಾನು ಯಾವನು ಕರೆಸಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಪ್ರತಿದಿನ, ಪ್ರತಿ ಗಂಟೆ, ಪ್ರತಿ ನಿಮಿಷ ನಮಗೆ ಒಳ್ಳೇದೇ. ಯಾವ ವಾರ ಇಲ್ಲ, ಮತ್ತೊಂದಿಲ್ಲ, ಮತ್ತೊಂದಿಲ್ಲ. ಆ ಚಿಂತನೆಯನ್ನ ಇಟ್ಕೊಂಡ್ರೆ ಖಂಡಿತ ನಾವು ಕೂಡ ಸಮುದಾಯ, ತಳ ಸಮುದಾಯದಲ್ಲಿರ್ತಕ್ಕಂಥ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟ, ಸಂವಿಧಾನ ನಮ್ಮ ಬಲಕ್ಕಿದೆ, ನಮ್ಮ ಜೊತೆಗಿದೆ. 207ನೇ ವರ್ಷಗಳಲ್ಲಿ ಏನಿರಲಿಲ್ಲ. ಇವತ್ತು ಯಾರನ್ನ ಉಸಿರೆತ್ತಿದ್ರೆ ವಿತಿನ್ ಸೆಕೆಂಡ್ಗಳಲ್ಲಿ ಮಾಧ್ಯಮಗಳಲ್ಲಿ ಬರುತ್ತೆ. ಅಸ್ಪೃಶ್ಯತೆ ತಾಂಡವಾಡಿದ್ರೆ, ಅಸ್ಪೃಶ್ಯತೆ ಯಾರನ್ನ ರೇಪ್ ಮಾಡಿದ್ರೆ, ಕೊಲೆ ಮಾಡಿದ್ರೆ, ಮತ್ತೊಂದು ಮಾಡಿದ್ರೆ, ದೌರ್ಜನ್ಯ ಮಾಡಿದ್ರೆ. ಆವತ್ತು 40 ವರ್ಷದ ಈ ಹೋರಾಟ ಹಿನ್ನೆಲೆ ನಾವು ಹೋದ್ರೆ ಏನೂ ಇರಲಿಲ್ಲ. ಅವತ್ತು ಸೈಕಲ್ಗಳಲ್ಲಿ ಹೋಗ್ಬೇಕಾಗಿತ್ತು, ನಾವು ನಡ್ಕೊಂಡು ಹೋಗ್ಬೇಕಾಗಿತ್ತು. ಎಲ್ಲಂದ್ರೆ ಅಲ್ಲಿ ಮಾನಭಾಗಗಳು, ಎಲ್ಲಂದ್ರೆ ಕೊಲೆಗಳು, ಎಲ್ಲಂದ್ರೆ ಅಲ್ಲಿ ಹೊಡೆಯೋರು. ತಮಿಳುನಾಡಲ್ಲಿ ಕೈ ಕತ್ತರಿಸಿದ್ದಾರೆ. ಏನಕ್ಕೆ? SSLC pass ಆಗಿದ್ದಕ್ಕೆ ಅವನು ಯಾರೋ ಸಂಬಂಧಿಕರು ಒಂದು ವಾಚ್ ಕೊಟ್ಟವನೇ. ಇತ್ತೀಚೆಗೆ ಆಗಿರೋದು, ಬಹುಶಃ ಅದು ಒಂದು ವರ್ಷಗಳ ಹಿಂದೆ ಆಗಿದೆ.
ಈಗ ಅವ್ರ ಸಂಬಂಧಿಕನ SLC pass ಆಗಿದ್ದಾನೆ ಹುಡುಗ, ವಾಚ್ ಕೊಡಿಸಿದ್ದಾರೆ. ವಾಚ್ಗೆ ಹಾಕೊಂಡು ಅವನು ರೋಡಲ್ಲಿ ಹೋಗಿದ್ದಕ್ಕೆ ಕೈನೇ ಕಟ್ ಮಾಡಿದ್ದಾರೆ. ಇದು ಒಂದು ವರ್ಷಗಳ ಹಿಂದೆ ಆಗಿರ್ತಕ್ಕಂಥದ್ದು. ಇವತ್ತು ಕೂಡ ಅಂಥ ಘಟನೆಗಳು ನಡೀತಾನೆ ಇದೆ. ಅಂದರೆ ನಮ್ಮಲ್ಲಿ ಇರ್ತಕ್ಕಂಥ ಅಸಂಘಟಿತನ, ಮೂಢನಂಬಿಕೆ, ಈ ಕಾರಣಕ್ಕಾಗಿ ಇದು ನಡೀತಾ ಇದೆ. ಇದನ್ನೇನಾದರೂ ನಿಲ್ಲಿಸ್ಬೇಕಂದ್ರೆ ನಾವು ಒಗ್ಗಟ್ಟಾಗಬೇಕು. ನಾವು ಈ ಸಮಾಜದಲ್ಲಿ ಬದುಕನ್ನು, ಸಮಾನವಾದ ಬದುಕನ್ನು ಬದುಕೋದಕ್ಕೆ ನಾವು ಒಗ್ಗಟ್ಟಾದರೆ ಮಾತ್ರ ಸಾಧ್ಯ ಆಗುತ್ತೆ. ಇನ್ನು 100 ವರ್ಷ, 200 ವರ್ಷ ಹೋಗಲಿ, ಎಷ್ಟೇ ರಾಜಕೀಯ ಪಕ್ಷಗಳವ್ರು ಬರಲಿ, ಎಷ್ಟೇ ನಿಮ್ಮನ್ನು ದೇವಸ್ಥಾನಗಳು ಕಳಿಸ್ಲಿ, ಎಷ್ಟೇ ದೇವಸ್ಥಾನಗಳು ಕಟ್ಸ್ಲಿ, ಇದರಿಂದ ಬದುಕು ಬದಲಾವಣೆ ಆಗಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಅಲ್ಲಿ 100 ದೇವಸ್ಥಾನ ಇರೋದು ಬದಲು ಒಂದೇ ಒಂದು ಗ್ರಂಥಾಲಯವನ್ನ ಕಟ್ಸಿ ಅಲ್ಲಿ ಅನೇಕ ಪುಸ್ತಕಗಳನ್ನ ಇಕ್ಕಿ ನಿಮ್ಮ ಮಕ್ಕಳನ್ನ ಕಲಿಸಿ ಓದೋದಕ್ಕೆ. ಅಲ್ಲಿ ದೇವಸ್ಥಾನ ಇದ್ರೆ ಭಿಕ್ಷುಕರು ಉತ್ಪತ್ತಿ ಆಗ್ತಾರೆ. ಆದರೆ ಇಲ್ಲಿ ಲೈಬ್ರರಿ ಇದ್ರೆ ನಿಮ್ಮ ಮಕ್ಕಳು ಪೈಲಟೋ, ಇಂಜಿನಿಯರೋ, IASೋ, IPSೋ, ಉದ್ದಿಮೆದಾರನೋ ಏನೋ ಆಗ್ತಾರೆ. ಹಂಗಾಗಿ ನನ್ನ ಸಲಹೆ, ಈಗ ಏನು ಪ್ರಜಾ ವಿಮೋಚನಾ ಚಳುವಳಿಯನ್ನು ಶಾಖೆಯನ್ನು ಇಲ್ಲಿ ತೆರೆದಿದ್ದೀರಿ, ಮುಂದಿನ ದಿನಗಳಲ್ಲಿ ಕೂಡ ನೀವು ಪ್ರಾಮಾಣಿಕವಾಗಿ ಈ ಚಳುವಳಿಯನ್ನು ಬೇರೆ ಬೇರೆ ಭಾಗಗಳಲ್ಲಿ, ಬೇರೆ ಬೇರೆ ವಿಲೇಜ್ಗಳೆಲ್ಲ ಅದನ್ನು ಕೊಂಡೊಯ್ಯಬೇಕು. ಅದರ ಜೊತೆಗೆ ಮಹಿಳೆಯರನ್ನು ಕೂಡ ಚಳುವಳಿಗೆ ತೊಡಸ್ಕೊಬೇಕು. ಆಗಾಗ ನಾವು ವಿಚಾರ ಸಂಖ್ಯೆಗಳನ್ನು ಮಾಡೋದ್ರ ಮೂಲಕ ಈ ಸಮುದಾಯವನ್ನು ಜಾಗೃತಿಗೊಳಿಸುವಂಥ ಕೆಲಸವನ್ನು ನಾವೆಲ್ಲ ಸೇರಿ ಮಾಡಬೇಕಾಗತ್ತೆ. ನಮ್ಮ ಬದುಕು ಈ ಸಮಾಜದಲ್ಲಿ ಸಮಾನವಾದ ಬದುಕನ್ನು ಬದುಕೋದಕ್ಕೆ ನಾವೇ ಪ್ರಯತ್ನ ಮಾಡಬೇಕು, ನಾವೇ ಒಗ್ಗೂಡಬೇಕು.